मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಅನ್ನ ನಿರ್ಮಲಾ ಸೀತಾರಾಮನ್, ವಿತ್ತ ಸಚಿವ ನಿರ್ಮಲಾ ಸೀತಾರಾಮನ್ ಮಂಡಿಸಿದ್ದಾರೆ. ಇದು ಮೇಲ್ನೋಟಕ್ಕೆ ಆ ಮೈ ಮೈ ಮಧ್ಯಮ ವರ್ಗದ ಸ್ನೇಹಿ ಬಜೆಟ್ ಅಂತ ಹೇಳಿ ಬಿಂಬಿಸ್ತಾ ಇದ್ದಾರೆ. ಆದ್ರೆ ಬಜೆಟ್ ಮಂಡಿಸಿದ ಕೆಲವೇ ಕ್ಷಣಗಳಲ್ಲಿ ಭಾರತದ ಶೇರ್ ಮಾರುಕಟ್ಟೆ ಪಾತಾಳಕ್ಕೆ ಕುಸಿದಿದೆ. ಇದು ಈ ಬಜೆಟ್ ಏನು ಅಂತ ಹೇಳಿ ಇದು ಇದು ಹೇಳೋದ ಸಾಕ್ಷಿಯಾಗಿದೆ. ಮತ್ತು ಎಲ್ಲವೂ ಕೂಡ ಕನ್ನಡಿಯೊಳಗಿನ ಗಂಟು ಅಂತ ಕೂಡ ಹೇಳಲಾಗ್ತದೆ. ಮತ್ತು ಹನ್ನೆರಡು ಲಕ್ಷದವರೆಗೆ ಟ್ಯಾಕ್ಸ್ ಫ್ರೀ ಇನ್ಕಮ್ ಟ್ಯಾಕ್ಸ್ ತೆಗೆದಾಕಿದೀವಿ ಅಂತ ಹೇಳ್ತಾ ಇದ್ದಾರೆ, ಮತ್ತು ಪರ್ಸನಲ್ ಟ್ಯಾಕ್ಸ್ ತೆಗೆದಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಟ್ಯಾಕ್ಸ್ ಸ್ಲ್ಯಾಬ್ ಕೊಡ್ತಾ ಇದ್ದಾರೆ. ನಿಮ್ಗೆ ಮೂವತ್ತು ಪರ್ಸೆಂಟ್ ದಾಟ್ತಿದಂಗೆ ಮೂವತ್ತು ಲಕ್ಷ ರೂಪಾಯಿ ಟ್ಯಾಕ್ಸ್ ಒಟ್ಟಿಗೆ ಬರ ಭಾರ ಬಂದು ಬಿದ್ದ್ಬಿಡುತ್ತೆ ನಿಮ್ಮ ಮೇಲೆ. ಅದೇನು ಅಂತ ಹೇಳಿ ಇನ್ನು ವಿಸ್ತಾರವಾಗಿ ಹೇಳ್ತೀವಿ. ಸದ್ಯಕ್ಕೆ ಬಜೆಟ್ ನ ಹೈಲೈಟ್ಸ್ ನೀವು ಮುಂದೆ ಕೊಡ್ತಾ ಇದ್ದೀನಿ. ಮೇಲ್ನೋಟಕ್ಕೆ ಈ ಬಜೆಟ್ ಅಲ್ಲಿ ಇದೊಂದು ಆ ಜನ ಜನಸಾಮಾನ್ಯರ ಮಧ್ಯಮ ವರ್ಗದ ಬಜೆಟ್ ಅಂತ ಕೂಡ ಹೇಳ್ಬೋದು. ಬಜೆಟ್ ಮಧ್ಯಮ ವರ್ಗದವರಿಗೆ ಬೆಂಡಾಗಿದೆ ಅಂತ ಹೇಳ್ಬೋದು. ಬಹುಶಃ ಏಪ್ರಿಲ್ ತಿಂಗಳಿಗೆ ಬಜೆಟ್ ಸೆಷನ್ ಮುಗಿಯುತ್ತದೆ. ಬಜೆಟ್ ಸೆಷನ್ ಮುಗಿಸಿ ಬಹುಶಃ ನರೇಂದ್ರ ಮೋದಿ ನರೇಂದ್ರ ಮೋದಿ ರಾಷ್ಟ್ರಪತಿ ಆಗ್ತಾರೆ. ಆ ರಾಷ್ಟ್ರಪತಿ ಆಗೋದಕ್ಕೆ ಈ ಬಜೆಟ್ ಕಾರಣ ಆಗುತ್ತೆ ಮತ್ತು ಸರ್ಕಾರ ಬಿದ್ದೋಗುತ್ತೆ. ಮಧ್ಯಂತರ ಚುನಾವಣೆಯನ್ನ ತರ್ತಾರೆ. ಮಧ್ಯಂತರ ಚುನಾವಣೆ ತರೋದಕ್ಕೆ ಇದೊಂದು ವೇದಿಕೆ. ಹಾಗೆ one nation one election policy ತೆಗೆದುಕೊಂಡು ಇಡೀ ದೇಶವನ್ನ ಆ ಒಂದು ಇಡೀ ಅಧ್ಯಕ್ಷೀಯ ಮಾದರಿಯ ವ್ಯವಸ್ಥೆಗೆ ಬದಲಾಯಿಸೋದಕ್ಕೆ ಇದು ಮುನ್ನುಡಿ. ಬಹುಶಃ ಇದು ಯಾವ ಚಾನಲ್ ಹೇಳಿರಲ್ಲ, ಇದು ನನ್ನ ಚಾನಲ್ ಹೇಳ್ತಾ ಇದೀವಿ. ಇದು ನೆನಪಿಟ್ ನೆನಪಲ್ಲಿ ಇಟ್ಕೊಂಡಿದ್ರಿ. ಬಜೆಟ್ ಅನ್ನ ಏಪ್ರಿಲ್ ತಿಂಗಳವರೆಗೆ ಮುಂದಕ್ಕೆ ಹಾಕಿರೋ ಉದ್ದೇಶವೇ ಇದು. ಇನ್ನು ಆ ಎರಡ್ ಸಾವಿರದ ಒಂದು ಇಪ್ಪತ್ತು ಇಪ್ಪತ್ತೈದರ ಬಜೆಟ್ಗೆ ಅನುಮೋದನೆ ಸಿಕ್ಕ ನಂತರ ದ್ರೌಪದಿ ಮುರ್ಮು ಅವರು ಆ ದ್ರೌಪದಿ ಮುರ್ಮು ಅವರು ನಿರ್ಮಲಾ ಸೀತಾರಾಮನ್ ಅವರಿಗೆ ಮೊಸರು ಮತ್ತು ಸಕ್ಕರೆಯನ್ನ ತಿನ್ನಿಸಿ ಅವರನ್ನ ಬೀಳ್ಕೊಟ್ರು. ನಂತರ ಬಜೆಟ್ ಅನ್ನ ಮಂಡಿಸಿದ್ರು ಅವರು. ಯುವ ಜನತೆ, ದಲಿತರು, ಅನ್ನದಾತರು ಮತ್ತು ಮಹಿಳೆಯರನ್ನ ಉದ್ದೇಶವಾಗಿ ಇಟ್ಕೊಂಡು ಬಜೆಟ್ ಮಂಡಿಸ್ತೀವಿ ಅಂತ ಹೇಳಿದ್ರು. ಆದ್ರೆ ಅವರು ಯಾರಿಗೂ ಏನೂ ಇಲ್ಲ, ಎಲ್ಲ ಕನ್ನಡಿಗಳ ಗಂಟು. ಓಕೆ, ಮುಂದಕ್ಕೆ ಹೋಗೋಣ. ಇನ್ನು ಅರವತ್ ಸಾವಿರ ಕೋಟಿ ರೂಪಾಯಿ ರಫ್ತು ವಹಿವಾಟು ಹೊಂದಿರತಕ್ಕಂಥ ಮೀನುಗಾರಿಕೆಯಲ್ಲಿ ಅಂಡಮಾನ್ ನಿಕೋಬಾರ್ ಹಾಗೂ ಲಕ್ಷದ್ವೀಪಗಳನ್ನು ಗುರಿಯಾಗ ಅಲ್ಲಿ ಒಂದು ಗುರಿಯಾಗಿಟ್ಕೊಂಡು ಆ ಗುರಿಯಾಗಿಟ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ರು. ಏನ್ ಮಾಡ್ತೀವಿ? ಆ, ವಿಶೇಷ ವಲಯ ನಿರ್ಮಿಸಲಾಗುತ್ತೀವಿ ಅಂತ ಹೇಳಿದ್ರು. ವಿಶೇಷ ವಲಯ ನಿರ್ಮಿಸ್ತೀವಿ ಅಂತ ಹೇಳಿ.
ಪೌಷ್ಟಿಕತೆಯಲ್ಲಿ ಹೆಚ್ಚು ಬೇಡಿಕೆ ಇರುವ ತಾವರೆ ಬೀಜ ಮಖನ ಬೆಳೆಗೆ ಹೆಚ್ಚು ಕೊಡ್ತಾ ಅದನ್ನ ಬಿಹಾರದಲ್ಲಿ ಮಾಡ್ತೀವಿ ಅಂತ ಹೇಳಿದರೆ, ಆತ್ಮನಿರ್ಭರ್ ಭಾರತ ಮೂಲಕ ಸ್ಟಾರ್ಟ್ಅಪ್ ಗಳಿಗೆ ಹತ್ತು ಕೋಟಿಯಿಂದ ಇಪ್ಪತ್ತು ಕೋಟಿ ರೂಪಾಯಿ ಕಡಿಮೆ ಬಡ್ಡಿ ಸಾಲ ಕೊಡ್ತೀವಿ. ಮೈಕ್ರೋ ಕಂಪನಿಗೆ ಐದು ಲಕ್ಷ ರೂಪಾಯಿಯಿಂದ ಕ್ರೆಡಿಟ್ ಕಾರ್ಡ್ ವಿತರಣೆ, ಹತ್ತು ಲಕ್ಷ ಕಾರ್ಡ್ ಮೊದಲ ಹಂತದಲ್ಲಿ ಹಂಚಿಕೆ ಮಾಡ್ತೀವಿ, ಹತ್ತು ಲಕ್ಷ ಕಾರ್ಡ್ ಮೊದಲ ಹಂತ ಮಾಡ್ತೀವಿ ಅಂತ ಹೇಳ್ತಾರೆ. ಈ ಕಾರ್ಡ್ ಯಾರು ಸಿಗುತ್ತೆ ಅಂತ ಗೊತ್ತಲ್ಲ ನಿಮ್ಗೆ? ಕಾರ್ಡ್ ಯಾರು ಸಿಗುತ್ತೆ ಅಂದ್ರೆ ಯಾರ್ಯಾರು ಸರ್ಕಾರದ ಹತ್ರ ಇರ್ತಾರೋ, ಬಿಜೆಪಿ ಹತ್ರ ಇರ್ತಾರೋ ಅವ್ರಿಗೆ ಸಿಗುತ್ತೆ, ಶ್ರೀಮಂತರಿಗೆ ಸಿಗುತ್ತೆ, ಮತ್ತು ಅವ್ರ ಕಡೆಯವರಿಗೆ ಸಿಗುತ್ತೆ. ಇದು ಯಾರಿಗೂ ಖಂಡಿತ ಬಡವರಿಗೆ, ಮಧ್ಯಮ ವರ್ಗದವ್ರಿಗೆ ಸಿಕ್ಕಲ್ಲ. ಇನ್ನು ಉದ್ಯಮ ಕ್ಷೇತ್ರದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಮಹಿಳೆಯರನ್ನು ಉತ್ತೇಜಿಸುವ ಸಲುವಾಗಿ ಹೊಸ ಯೋಜನೆ ಜಾರಿಗೊಳಿಸ್ತೀವಿ ಅಂತ ಹೇಳಿದರೆ ಇಪ್ಪತ್ತೆರಡು ಲಕ್ಷ ಉದ್ದಿಮೆದಾರರಿಗೆ ಅನುಕೂಲ ಆಗುತ್ತೆ. ಚರ್ಮೋದ್ಯಮನ ಉತ್ತೇಜಿಸಿ ರಫ್ತನ್ನು ಹೆಚ್ಚಿಸಲು ಗಮನ ಹರಿಸ್ತೀವಿ ಅಂತ ಹೇಳಿದರೆ ಮೇಡ್ ಇನ್ ಇಂಡಿಯಾ ಬ್ರ್ಯಾಂಡ್ ಅನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮೇಡ್ ಇನ್ ಇಂಡಿಯಾ ಬ್ರ್ಯಾಂಡ್ ಇನ್ನು ಹೇಳಿ, ಮೇಕ್ ಇನ್ ಇಂಡಿಯಾ ಆಯ್ತು, ಮೇಕ್ ಇನ್ ಇಂಡಿಯಾ ಆಯ್ತು, ಈಗ ಮೇಡ್ ಇನ್ ಇಂಡಿಯಾ ಬ್ರ್ಯಾಂಡ್ ಹೊಸದಾಗಿ. ಹಾ ಮತ್ತೆ ಹೇಳ್ತಾ ಇದ್ದಾರೆ ಮೇಕ್ ಇನ್ ಇಂಡಿಯಾ ಯೋಜನೆಯನ್ನ ರಾಷ್ಟ್ರೀಯ ರಾಷ್ಟ್ರೀಯ ತಯಾರಿಕಾ ವಲಯವನ್ನ ರಚಿಸ್ತೀವಿ. ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಸತ್ತೋಗಿದೆ ಸತ್ತೋಗಿದೆ ಆ ಸತ್ತೋಗಿರೋ ಸೆಕ್ಟರ್ ಏನ್ ಮಾಡ್ತಾರೆ? ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಸಹಯೋಗದಲ್ಲಿ ಇದನ್ನು ಜಾರಿಗೊಳಿಸ್ತೀವಿ. ಮೇಕ್ ಇನ್ ಇಂಡಿಯಾ ಯೋಜನೆ ಅಡಿಯಲ್ಲಿ ರಾಷ್ಟ್ರೀಯ ತಯಾರಿಕಾ ವಲಯ. ನಮ್ಮ ಭಾರತದಲ್ಲಿ ಆಲ್ರೆಡಿ ತಯಾರಕರು ಇದ್ರು, ಏನಾದ್ರೂ ಇವತ್ತು ತಯಾರಕರು ಸೌರ ಸೌರ ವಿದ್ಯುತ್, ಇವಿ, ಬ್ಯಾಟರಿ, ಮೋಟಾರ್ಗಳು ಸೇರಿದಂತೆ ವಿವಿಧ ಉತ್ಪನ್ನ ತಯಾರಿಕೆ ಹೂಡಿಕೆಯನ್ನು ಹೆಚ್ಚಿಸಲಾಗುವುದು. ಎಷ್ಟು ಹೂಡಿಕೆ, ಏನ್ ಹೂಡಿಕೆ, ಎಲ್ಲಿ ಹೂಡಿಕೆ, ಯಾವುದು ಗೋತ್ರ, ಯಾವ ಗೋತ್ರ, ಏನು ಆಧಾರ ಏನು ಇಲ್ಲ ಇದಕ್ಕೆ. ಕೃತಕ ಬುದ್ಧಿಮತ್ತೆ ಕ್ಷೇತ್ರದಲ್ಲಿ ಮೂರು ನಾವೀನ್ಯತೆ ಸಂಸ್ಥೆಗಳ ಸ್ಥಾಪನೆ, ಇಪ್ಪತ್ತ್ ಮೂರು I I ಟಿಗಳಲ್ಲಿ ವಿದ್ಯಾರ್ಥಿಗಳ ದಾಖಲಾತಿ ಸಂಖ್ಯೆ ಹೆಚ್ಚಿಸಿದೀವಿ ಅಂತ ಹೇಳ್ತಾರೆ. ಅರವತ್ ಸಾವಿರ I I ಟಿಗೆ ಹೆಂಗ್ ದಾಖಲಾತಿ ಸಂಖ್ಯೆ ಹೆಚ್ಚು ಹೆಚ್ಚು ಮಾಡ್ತಾರೆ ಇವರು? ಏನ್ ಹಿಡ್ಕೊಂಡೋಗಿ ಹಿಡ್ಕೊಂಡು ಬೋನ್ ಬಿಡ್ತಾರ ಇವರು I I T ಬೋನ್ಗೆ ಜನನ? ಆ ಅಲ್ಲಿ ರೋಸ್ಟರ್ ಮೇಂಟೈನ್ ಮಾಡಿದಾರ ಇವರು? ಅಂದ್ರೆ ರೋಸ್ಟರ್ ಮೀಸಲಾತಿ ಆಧಾರದ ಮೇಲೆ ಅಲ್ಲಿ ನೇಮಕ ಮಾಡಿದಾರ? ಇಲ್ಲ. ಪಟ್ನಾ I I T ವಿಸ್ತರಣೆ, ವೈದ್ಯಕೀಯ ಕಾಲೇಜುಗಳ ಸೀಟುಗಳನ್ನ ಹತ್ತು ವರ್ಷಗಳಲ್ಲಿ ಶೇಕಡ ನೂರರಷ್ಟು ಹೆಚ್ಚಳ ಮಾಡ್ತೀವಿ ಅಂತ. ನೀವು ನೂರರಷ್ಟು ಹೆಚ್ಚಳ ಮಾಡಿ ಆದ್ರೆ ಕಾಲೇಜುಗಳಲ್ಲಿ ಕೆಲಸ ಎಲ್ಲಿ ಕೊಡ್ತೀರಾ ನೀವು? ಇದುವರೆಗೂ ಯಾವುದೇ ಸರ್ಕಾರಿ ಉದ್ಯೋಗಗಳ ನೇಮಕಾತಿ ಆಗ್ತಾ ಇಲ್ಲ, ವೈದ್ಯರುಗಳ ಸರ್ಕಾರಿ ನೇಮಕಾತಿ ಆಗ್ತಾ ಇಲ್ಲ. ಪ್ರೈವೇಟ್ ಡಾಕ್ಟರ್ಗಳನ್ನ, ಪ್ರೈವೇಟ್ ಆಸ್ಪತ್ರೆಗಳನ್ನ ಬೆಳೆಸೋದಕ್ಕೆ ನೀವು ಡಾಕ್ಟರ್ಗಳನ್ನ ತಯಾರು ಮಾಡ್ತೀರಾ. ಅವ್ರಿಗೆ ನೀವು ಇನ್ವೆಸ್ಟ್ಮೆಂಟ್ ಇಲ್ದೇನೆ ಡಾಕ್ಟರ್ಗಳನ್ನ ಕೊಡ್ತೀರಾ ಅವ್ರಿಗೆ, ಪ್ರೈವೇಟ್ ಆಸ್ಪತ್ರೆಗಳಿಗೆ ನೀವೆಲ್ಲ ದುಡ್ಡು ಖರ್ಚು ಮಾಡಿ. ಪಟ್ಟಣ ಪ್ರದೇಶಗಳ ಅಭಿವೃದ್ಧಿಗೆ ಒತ್ತು ನೀಡುವ ಉದ್ದೇಶದಿಂದ ಒಂದು ಲಕ್ಷ ಕೋಟಿ ಮೀಸಲಿಡಲಾಗುವುದು ಪಟ್ಟಣ ಪ್ರದೇಶಗಳ ಅಭಿವೃದ್ಧಿಗೆ. ಇದು ಕುಡಿಯುವ ನೀರು ನೈರ್ಮಲ್ಯಕ್ಕೆ ಒತ್ತು ನೀಡೋದಕ್ಕೆ ಅವಕಾಶ ಆಗುತ್ತೆ. ಈಗಾಗ್ಲೇ ನೀವು ಎಂತದೋ ಜಲ್ ಜೀವನ್ ಜಲ್ ಜೀವನ್ ಮಿಷನ್ ಅಂತ ಮಾಡಿದ್ರಿ, ಏನಾಯ್ತು ಅದು ಜಲ್ ಜೀವನ್ ಮಿಷನ್? ಇನ್ನು ಅದೇ ಅದ್ರ ಅಡ್ರೆಸ್ ಇಲ್ಲ, ಅದು ಏನಾಯ್ತು ಅಂತ ಹೇಳಿ. ಗಿಗ್ ಕಾರ್ಮಿಕರಿಗೆ ಆರೋಗ್ಯ ವಿಮೆ ಸೌಲಭ್ಯ ವಿಸ್ತರಣೆ ಮತ್ತು ಒಂದು ಕೋಟಿ ಗರ್ಭಿಣಿಯರು ಹಾಲುಣಿಸುವ ತಾಯಂದಿರಿಗೆ ವಿಶೇಷ ಯೋಜನೆ, ಅವ್ರಿಗೆ ಪೌಷ್ಟಿಕಾಂಶ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ಸರ್ಕಾರಗಳು ಕೊಡ್ತಾ ಇದಾವೆ, ರಾಜ್ಯ ಸರ್ಕಾರಗಳು. ಉಡಾನ್ ಯೋಜನೆಗೆ ಉತ್ತೇಜನ. ಇಲ್ಲಿ ಆರೋಗ್ಯ ವಿಮೆ ವಿಸ್ತರಣೆಗೆ ಈಗಾಗಲೇ ನೀವು ಗಿಗ್ ಕಾರ್ ಗಿಗ್ ಕಾರ್ಮಿಕರು ಇದಾಗ್ಲೇ ಕರ್ನಾಟಕ ಸರ್ಕಾರ ಜಾರಿಗೆ ತಂದಿದೆ. ಮತ್ತೆ ಹೈದರಾಬಾದ್ ಹೈದರಾಬಾದ್ ಮತ್ತೆ ಈಗಾಗಲೇ ಅಲ್ಲಿ ಜಾರಿಗೆ ತರಲಾಗಿದೆ. ಆ ಕಾಂಗ್ರೆಸ್ ಸರ್ಕಾರ ಎಲ್ಲಿ ಎಲ್ಲ ಗಿಗ್ ಕಾರ್ಮಿಕರಿಗೆ ತಂದಿ ತಂದಿದ್ದಾರೆ. ಇನ್ನೊಂದು ಗಿಗ್ ಕಾರ್ಮಿಕರ ಸೌಲಭ್ಯ ಒದಗಿಸೋದು ನಾನು welcome ಮಾಡ್ತೀನಿ. ಆದ್ರೆ ಗಿಗ್ ಕಾರ್ಮಿಕರು ಕೆಲಸ ಮಾಡೋದು, ಗಿಗ್ ಕಾರ್ಮಿಕರು ಕೆಲಸ ಮಾಡೋದು ಯಾರಿಗೋಸ್ಕರ? ಸರ್ಕಾರಕ್ಕೋಸ್ಕರ ಅಲ್ಲ, ಪ್ರೈವೇಟ್ ಕಂಪನಿಗಳಿಗೋಸ್ಕರ. ಪ್ರೈವೇಟ್ ಕಂಪನಿಗಳಿಗೋಸ್ಕರ ಕೆಲಸ ಮಾಡುತ್ತಾ ಈ ಗಿಗ್ ಕಾರ್ಮಿಕರಿಗೆ ಸರ್ಕಾರ ಆ ಸ್ಕೀಮ್ಸ್ ಕೊಡೋದು, ಮತ್ತೆ ಅವ್ರಿಗೆ ಇನ್ಶೂರೆನ್ಸ್ ಕೊಡುವಂತದ್ದು, ಇವೆಲ್ಲವನ್ನ ಆ ಸಂಸ್ಥೆಗಳ ಫಂಡ್ ತಗೊಂಡ್ ಮಾಡ್ಬೇಕು. ಆದ್ರೆ ಅವ್ರನ್ನ ಪಾಲ್ದಾರ ಮಾಡ್ಕೋಬೇಕಾಗಿತ್ತು, ಮತ್ತೆ ಅವ್ರ ಜವಾಬ್ದಾರಿ ಅದ್ರ ಸರ್ಕಾರ ಮಾಡ್ತೀವಿ ಅಂತ ಹೇಳಿ. ಇನ್ನು ಬಿಹಾರಕ್ಕೆ ಗ್ರೀನ್ ಫೀಲ್ಡ್ ವಿಮಾನ ನಿಲ್ದಾಣ ಮಂಜೂರು. ಗ್ರೀನ್ ಫೀಲ್ಡ್ ವಿಮಾನ ನಿಲ್ದಾಣ ಅಂದ್ರೆ ಗೊತ್ತಿಲ್ಲ ಏನೋ ಹೇಗಿರುತ್ತೆ ಗ್ರೀನ್ ಫೀಲ್ಡ್ ಅಂತ ಹೇಳಿ. ಪಟ್ನಾ I I T ವಿಸ್ತರಣೆಗೆ ಅನುದಾನ ಘೋಷಣೆ. ಬಿಹಾರದ ಅನುದಾನ ಎಷ್ಟು ಅಂತ ಹೇಳಿ ಹೇಳಿಲ್ಲ ಅದನ್ನ. ಆ ಬಿಹಾರದ ಐನೂರು ಹೆಕ್ಟೇರ್ ಜಮೀನಿಗೆ ನೀರಾವರಿ ಯೋಜನೆ, ವಿರೋಧ ಪಕ್ಷಗಳ ಇತರ ರಾಜ್ಯಗಳ ಸಂಸದರ ಆಕ್ರೋಶ. ಇದನ್ನ ಹೇಳಿದ ತಕ್ಷಣವೇ ಅವರೆಲ್ಲ ಆಕ್ರೋಶ ವ್ಯಕ್ತಪಡಿಸಿದ್ರು. ಅಂದ್ರೆ ಕೇವಲ ಬಿಹಾರಕ್ಕೆ ಮಾತ್ರ ಕೊಡ್ತಾ ಇದೀರ ಅಂತ. ಆದ್ರೆ ಬಿಹಾರಕ್ಕೆ ಅರವತ್ ಸಾವಿರ ಕೋಟಿ ಘೋಷಣೆ ಮಾಡಿದ್ರು ಜುಲೈ ತಿಂಗಳಲ್ಲಿ, ಇದುವರೆಗೂ ಅರವತ್ತು ರೂಪಾಯಿ ಕೊಟ್ಟಿಲ್ಲ ಅಲ್ಲಿಗೆ. ಪ್ರವಾಸೋದ್ಯಮಕ್ಕೆ ಒತ್ತು, ರಾಜ್ಯ ಸರ್ಕಾರಗಳ ಸಹಯೋಗದಿಂದ ಐವತ್ತು ಪ್ರವಾಸಿ ತಾಣಗಳ ಉತ್ತೇಜನ ಮಾಡ್ತೀವಿ, ಹೋಟೆಲ್ ನಿರ್ಮಾಣ, ಇತರ ಮೂಲ ಸೌಕರ್ಯಕ್ಕೆ ಒತ್ತು, ಮುದ್ರಾ ಯೋಜನೆ ಮೂಲಕ ಪ್ರವಾಸಿ ತಾಣಗಳ ಅಭಿವೃದ್ಧಿ, ವೈದ್ಯಕೀಯ ಪ್ರವಾಸೋದ್ಯಮಕ್ಕೆ ಖಾಸಗಿ ಪಾಲುದಾರಿಕೆ. ವೈದ್ಯಕೀಯ ಪ್ರವಾಸೋದ್ಯಮ ಅಂದ್ರೆ ಇದು ಅಗೈನ್ ಒನ್ಸ್ ಅಗೈನ್ ಪ್ರೈವೇಟ್ ಹಾಸ್ಪಿಟಲ್ಗಳಿಗೆ ಇವರು ಅವ್ರಿಗೆ ಬೆಳೆಸೋದಕ್ಕೆ ಒಂದು ಪ್ರವಾಸೋದ್ಯಮ ಮಾಡ್ತಾರೆ. ಇನ್ನು ಪ್ರವಾಸೋದ್ಯಮ ಅಂದ್ರೆ ಅತ್ಯಂತ ವ್ಯವಸ್ಥಿತವಾಗಿ ಗೋವಾ ರಾಜ್ಯದ ಪ್ರವಾಸೋದ್ಯಮನ ಮುಗ್ಸಾಕಿದ್ದು ಕೇಂದ್ರ ಸರ್ಕಾರ. ಯಾಕೆ ಗೋವಾದ ಪ್ರವಾಸೋದ್ಯಮನ ಮುಗ್ಸಾಕಿದ್ರು ಅಂತ ಹೇಳಿ ನಿಮ್ಗೆ ಅನುಮಾನ ಬರುತ್ತಾ? ಯಾಕೆ ಅಂತಂದ್ರೆ ಗೋವಾದಲ್ಲಿ ಇರೋದು ಅತಿ ಹೆಚ್ಚು ಜನ ಇರೋದು ಕ್ರಿಶ್ಚಿಯನ್ಸ್. ಕ್ರಿಶ್ಚಿಯನ್ ರಾಜ್ಯಗಳಲ್ಲಿ ಆದಾಯ ಇರಬಾರ್ದು, ಅವ್ರಿಗೇನು ಆದಾಯ ಬರಬಾರ್ದು. ಇನ್ನು ಜೀನ್ ಬ್ಯಾಂಕ್ ಸ್ಥಾಪನೆಗೆ ಒತ್ತು, ಆ ಮೂಲಕ ಅನುವಂಶೀಯ ಕಾಯಿಲೆಗಳ ಸಂಶೋಧನೆ ಸಾಧ್ಯ. ಐಐಟಿ ಐಐಎಸ್ಸಿಲಿ ಹೆಚ್ಚುವರಿ ಸಂಶೋಧನೆಗೆ ಅನುದಾನ, ಭಾರತೀಯ ಜ್ಞಾನ ಸಂಪತ್ತಿನಲ್ಲಿ ಬ್ಯಾಂಕ್ ಸ್ಥಾಪನೆಗೆ ಕ್ರಮ. ಎಷ್ಟು ಅಂತೇಳಿ ಘೋಷಣೆ ಮಾಡಿಲ್ಲ, ಅದು ಯಾವಾಗ ಘೋಷಣೆ ಮಾಡ್ತಾರೋ ಗೊತ್ತಿಲ್ಲ, ಅದು ನಿಮ್ಗೆ ಗೊತ್ತೂ ಆಗಲ್ಲ ಬಿಡಿ. ಇದು ಭಾರತ್ ಟ್ರೇಡ್ ನೆಟ್ವರ್ಕ್ ಮೂಲಕ ಹಣಕಾಸು ಕ್ಷೇತ್ರದಲ್ಲಿ ನೆರವು, ಅಂದ್ರೆ ಇವರೇ ಸಾಲ ಕೊಡ್ತಾರೆ. ಜಾಗತಿಕ ಪೂರೈಕೆಯಲ್ಲಿ ಸರಪಳಿಯಲ್ಲಿ ಬಿದ್ದಿದೆ. ದೇಶಿ ಉತ್ಪನ್ನಗಳ ಮಾರಾಟ ತೊಡಗುವವರಿಗೆ ಈ ಯೋಜನೆ ಮೂಲಕ ಸಹಕಾರ. ವಿಮಾ ಕ್ಷೇತ್ರದಲ್ಲಿ ಶೇಕಡ ನೂರರಷ್ಟು ವಿದೇಶಿ ಹೂಡಿಕೆಗೆ ಅವಕಾಶ. ಸಾರ್ವಜನಿಕ ಬ್ಯಾಂಕ್ಗಳ ಮೂಲಕ ಗ್ರಾಮೀಣ ಭಾಗದಲ್ಲಿ ಹೆಚ್ಚು ವಿಸ್ತರಣೆ. ಎಲ್ಲ ಸರ್ಕಾರಿ ಶಾಲೆಗೆ ಬ್ರಾಡ್ ಬ್ಯಾಂಡ್ ಸಂಪರ್ಕ. ಬ್ರಾಡ್ ಬ್ಯಾಂಡ್ ಹೆಂಗ್ ಕೊಡ್ತಾರೆ ಅಂದ್ರೆ ಗೊತ್ತಾ ನಿಮ್ಗೆ? ಎಲಾನ್ ಮಸ್ಕ್, ಅಮೆರಿಕದ ಎಲಾನ್ ಮಸ್ಕ್ ಸ್ಟಾರ್ ನೆಟ್ವರ್ಕ್ ಅಂತ ಇದೆ, ಆ ಸ್ಟಾರ್ ನೆಟ್ವರ್ಕ್ ಅಂತ ತರ್ತಾ ಇದ್ದಾರೆ ಎಲಾನ್ ಮಸ್ಕ್ಗೆ. ಇದೊಂದು ಅಮೆರಿಕ ಪೂರಕವಾದ ಬಜೆಟ್. ಡೊನಾಲ್ಡ್ ಟ್ರಂಪ್ಗೆ ದೀರ್ಘದಂಡ ನಮಸ್ಕಾರ ಹಾಕಿ ನರೇಂದ್ರ ಮೋದಿ ತಪ್ಪಾಯ್ತು ಅಂತ ಬೇಡ್ಕೋತಾರ. ಇದು ಇದು ಬಜೆಟ್ ಇದು. ಎಲ್ಲಾ ಸರ್ಕಾರಿ ಶಾಲೆಗಳು ಬ್ರ್ಯಾಂಡ್ ಬಾಂಡ್ ಸಂಪರ್ಕವನ್ನು ಕೊಡ್ತೀವಿ ಅಂತೇಳಿ ಸ್ಟಾರ್ ನೆಟ್ವರ್ಕ್ ಕನೆಕ್ಟ್ ಮಾಡ್ಕೊಡ್ತಾರೆ. ಜಲ್ ಜೀವನ್ ಮಿಷನ್ ಇನ್ನಷ್ಟು ವಿಸ್ತರಣೆ. ನೋಡಿ, ಇಲ್ಲಿ ಜಲ್ ಜೀವನ್ ವಿಸ್ತರಣೆ ಮಾಡ್ತೀವಿ ಅಂತಾರೆ, ಅಲ್ಲಿ ಇನ್ನೊಂದ್ ಕಡೆ ಆ ನಗರಗಳಿಗೆ ನೀರಿನ ಸೌಲಭ್ಯ ಕೊಡ್ತೀವಿ ಅಂತ ಹೇಳ್ತಾರೆ, ಗ್ರಾಮ ಹಳ್ಳಿಗಳಿಗೆ ನೀರಿನ ಸೌಲಭ್ಯ ಕೊಡ್ತೀವಿ ಅಂದ್ರೆ dub double dub double project announce ಮಾಡ್ತಾರೆ. ಕ್ಯಾನ್ಸರ್ ಅಪರೂಪದ ಕಾಯಿಲೆಗಳಿಗೆ ಸಂಬಂಧಿಸಿದ ಮೂವತ್ತಾರು ಔಷಧಿಗಳಿಗೆ ಆಮದು ಮೇಲಿನ ಸುಂಕದಿಂದ ರಿಯಾಯಿತಿಯನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಏನು ಜನರಿಕ್ ಔಷಧಿಗೂ ಕೂಡ ರೇಟ್ ಜಾಸ್ತಿ ಆಗ್ತಾ ಇದೆ, ಅದನ್ನ ಇವರು ಗಮನಿಸಿಲ್ಲ. ಇಲ್ಲಿ ಆ ಅದು ಮಾರಕ ಕಾಯಿಲೆಗಳಿಗೆ ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲಿ ಎಷ್ಟು ಕಮ್ಮಿ? ಮೂವತ್ತಾರು ಔಷಧಿಗೆ. ಆದ್ರೆ ಜನಸಾಮಾನ್ಯರು ಬಳಸ್ತಕ್ಕಂತ ಜನರಿಕ್ ಔಷಧಿಗಳ ಬೆಲೆ ದುಪ್ಪಟ್ಟಾಗಿದೆ. ನೋಡಿ ಬ್ಯಾಲೆನ್ಸ್ ಹೆಂಗ್ ಮಾಡ್ತಾರೆ, ಅಲ್ಲಿ ಕಮ್ಮಿ ಮಾಡ್ತೀವಿ ಅಂತಾರೆ, ಇಲ್ಲಿ ಎಲ್ಲ ಜಾಸ್ತಿ ಮಾಡ್ತಾರೆ. ಅಂದ್ರೆ ಇಲ್ಲಿ ಜಾಸ್ತಿ ಜನ ಬಳಸ್ತಾರಲ್ಲ, ಈ ಮಾರಕ ಕಾಯಿಲೆ ಬರೋದು ಕ್ಯಾನ್ಸರ್ ಎಲ್ಲೋ ಒಬ್ರಿಗೆ ಇಬ್ರಿಗೆ ಅಲ್ವಾ, ಇದು ಎಲ್ಲರಿಗೂ ಬರುತ್ತೆ, ಅದು ಜಾಸ್ತಿ ರೇಟ್ ಜಾಸ್ತಿ ಮಾಡೋದು. ಬುದ್ಧಿವಂತರು ಬುದ್ಧಿವಂತರು ವ್ಯಾಪಾರಿಗಳು, ಬನಿಯಾಗಳು. ಇನ್ನು ಹೊಸ ಆದಾಯ ತೆರಿಗೆ ಮಸೂದೆ ಮಂಡನೆ ಮಾಡ್ತೀವಿ ಇನ್ನು ನೆಕ್ಸ್ಟ್ ವೀಕ್ ಅಲ್ಲಿ. ತೆರಿಗೆದಾರಕ್ಕೆ ಇನ್ನೂ ಹೆಚ್ಚು ಪ್ರಯೋಜನ ಆಗುತ್ತೆ. ಮತ್ತು ಶಿಕ್ಷಣಕ್ಕೆ ಟಿ ಡಿ ಎಸ್ ಕಡಿತ ಮಾಡಲ್ಲ, ಶಿಕ್ಷಣಕ್ಕೆ T D S tax deduction ಇರಲ್ಲ ಅಂತ ಹೇಳ್ತಾರೆ. ಹಿರಿಯ ನಾಗರಿಕರಿಗೆ ಒಂದು ಲಕ್ಷದವರೆಗೆ ಟಿ ಡಿ ಎಸ್ ವಿನಾಯಿತಿ ಕೊಡ್ತೀವಿ, ಅವ್ರೇನ್ ಹಿರಿಯ ನಾಗರಿಕ ಕಟ್ಟಬೇಕಾಗಿಲ್ಲ ಒಂದ್ ಲಕ್ಷದವರೆಗೆ. ಆದಾಯ ಮೂಲದ ತೆರಿಗೆ ಸಂಗ್ರಹ ಏಳು ಲಕ್ಷ ರೂಪಾಯಿಂದ ಹತ್ತು ಲಕ್ಷ ರೂಪಾಯಿಗೆ ಹೆಚ್ಚಳ. ವಿದೇಶದಿಂದ ರವಾನಿಸುವ ಹಣದ ಮೇಲಿನ ಟಿ ಡಿ ಎಸ್ ಕಡಿತ. ಹನ್ನೆರಡು ಲಕ್ಷ ರೂಪಾಯಿ ಆದಾಯ ತೆರಿಗೆ ಇಲ್ಲ, ನಾಲ್ಕು ಲಕ್ಷದವರೆಗೆ ತೆರಿಗೆ ಇಲ್ಲ, ನಾಲ್ಕು ಲಕ್ಷದಿಂದ ಎಂಟು ಲಕ್ಷದವರೆಗೆ ಶೇಕಡ ನಾಲ್ಕು ಪರ್ಸೆಂಟ್. ನಂಗೆ ಅದು ಅರ್ಥ ಆಗ್ಲಿಲ್ಲ ಏನಿದೆ ಅಂತ. ನೋಡಿ, ಹನ್ನೆರಡು ಲಕ್ಷದವರೆಗೆ ತೆರಿಗೆ ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ಇನ್ನೊಂದು ಹೇಳ್ತಾರೆ, ಸ್ಲ್ಯಾಬ್ ಕೊಡ್ತಾರೆ. ಒಂದು ಸ್ಲ್ಯಾಬ್, ಸ್ಲ್ಯಾಬ್ ಹೆಂಗಿರುತ್ತೆ ನಿಮ್ಗೆ? ಝೀರೋ ಟು ಫೋರ್ ಲ್ಯಾಕ್ ಏನು ಇರಲ್ಲ, ಫೋರ್ ಲ್ಯಾಕ್ ಇಂದ ಏಟ್ ಲ್ಯಾಕ್ ವರೆಗೆ ಶೇಕಡ ನಾಲ್ಕು ಪರ್ಸೆಂಟ್ ಇರುತ್ತೆ, ಏಟ್ ಲ್ಯಾಕ್ ಇಂದ ಹನ್ನೊಂದು ಲ್ಯಾಕ್ ವರೆಗೂ ಶೇಕಡ ಹತ್ತು ಪರ್ಸೆಂಟ್ ಇರುತ್ತೆ, ಹನ್ನೆರಡು ಲಕ್ಷದಿಂದ ಹದಿನೈದು ಲಕ್ಷವರೆಗೆ ಶೇಕಡ ಹದಿನೈದು ಪರ್ಸೆಂಟ್ ಇರುತ್ತೆ, ಹದಿನಾರು ಲಕ್ಷದಿಂದ ಇಪ್ಪತ್ತು ಪರ್ಸೆಂಟ್ ವರೆಗೆ ಶೇಕಡ ಇಪ್ಪತ್ತು ಟ್ಯಾಕ್ಸ್ ಇರುತ್ತೆ, ಇಪ್ಪತ್ತೊಂದು ಲಕ್ಷದಿಂದ ಇಪ್ಪತ್ನಾಲ್ಕು ಲಕ್ಷವರೆಗೆ ಶೇಕಡ ಇಪ್ಪತ್ತೈದರಷ್ಟು ತೆರಿಗೆ, ಅಂದ್ರೆ ಮೂವತ್ತು ಪರ್ಸೆಂಟ್ ತೆರಿಗೆ ಕಟ್ಟಾಗೋಗುತ್ತೆ. ಅಂದ್ರೆ ನೀವು ಸಾವಿರ ಸಾವಿರ ರೂಪಾಯಿ ದುಡಿದ್ರೆ ಸಾವಿರ ರೂಪಾಯಿ ದುಡಿದ್ರೆ ನೀವು ಹತ್ತತ್ರ ಆ ಮುನ್ನೂರಿಂದ ನಾನೂರು ನಾನೂರು ರೂಪಾಯಿ ನೀವು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಬಜೆಟ್ ಮಂಡನೆ ಒಂದು ಮುಗಿಸಿ ಲೋಕಸಭೆ ಮುಂದ್ ಮುಂದೂಡವನ್ನ ಮುಂದೂಡಿದ್ದಾರೆ. ಇದು ಇದು ಟೋಟಲಿ ಒಂದು ಓವರ್ ಆಲ್ ಬಜೆಟ್ ಅವರು ಕೊಟ್ಟಿದ್ದು ಇಲ್ಲಿ ಹೈಲೈಟ್ಸ್. ಇನ್ನು ಕೆಲವು ನನ್ನ ನನ್ನ ಒಂದು ಹೈಲೈಟ್ಸ್ ನಾನು ನಾನು ಗಮನಿಸಿದ್ದು, ಅಗ್ರಿಕಲ್ಚರ್ ಕ್ಷೇತ್ರಕ್ಕೆ ಹೆಚ್ಚು ಒತ್ತು ಕೊಡ್ತೀವಿ ಅಂತ ಹೇಳಿದ್ರು. ತುಂಬಾ ರೈತರು, ಬಹಳ ರೈತರು ಕೇಳ್ಕೊಂಡಿದ್ದೀನಿ ಅಂದ್ರೆ ಎಂ ಎಸ್ ಪಿ, ಆ ಎಂ ಎಸ್ ಪಿ ಬಗ್ಗೆ ಮಾತಾಡಿಲ್ಲ. ಇಲ್ಲಿ ಅವ್ರು ಹೇಳಿದ ಪೂರ್ ಫಾರ್ಮರ್ ಯೂತ್ ವುಮನ್ಗೆ ನಾವು ಅನುಕೂಲ ಮಾಡ್ಕೊಡ್ತೀವಿ ಅಂದ್ರು. ಆದ್ರೆ ಎಲ್ಲೂ ನೀವು ಇಷ್ಟು ಬಜೆಟ್ ಅಲ್ಲಿ ನೀವು ಎಲ್ಲೂ ಎಲ್ಲಾದ್ರೂ ಕೇಳಿಸ್ತಾ ನಿಮ್ಗೆ ಅವ್ರಿಗೆ ಅನುಕೂಲ ಆಗಂತ ಯೋಜನೆ ಇಲ್ಲ. ಇನ್ನು ಯೂರಿಯಾ ಉತ್ಪಾದನೆಯಲ್ಲಿ ಆ, ನಾವು ನಿರ್ಭರ ಆತ್ಮನಿರ್ಭರ್ ಮಾಡ್ತೀವಿ ಅಂತ ಹೇಳಿದ್ರು. ಆತ್ಮನಿರ್ಭರ್ ಪದನೇ ಎಷ್ಟು ಇದಾಗಿದೆ ನೋಡಿ ಅದು. ಆತ್ಮನಿರ್ಭರ್ ಅಂದ್ರೆ ನಾವು ಆತ್ಮನಿರ್ಭರ್ ಆಗಿರ್ಲೇ ಇಲ್ವಾ? ಜನ ಯೂರಿಯಾ ಬೆಳೆಸೇನೆ ಬೆಳೆಯೋದು. ನಾವೆಲ್ಲ ಸಾವಯವ ಕೃಷಿ ಬೆಳೀರಿ, ಗೊಬ್ಬರ ಇಲ್ಲಿರೋ ಕೃಷಿ ಬೆಳೀರಿ ಅಂತಲೇ ಹೇಳ್ತಾ ಇರ್ತಾರೆ. ಈಗ ಈಗ ಇನ್ನು ಯೂರಿಯಾ ಆತ್ಮನಿರ್ಭರ ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತು ಇಲ್ಲಿ ಔಟ್ಸೋರ್ಸಿಂಗ್ ಅಂದ್ರೆ ಏಜೆನ್ಸಿಗಳನ್ನ ಔಟ್ಸೋರ್ಸಿಂಗ್ ಮಾಡಿ ಅಲ್ಲಿ ಕೃಷಿ ಆ ಹತ್ತತ್ತು ಜಿಲ್ಲೆಗಳಲ್ಲಿ ಅಂದ್ರೆ ಸುಮಾರು ಜಿಲ್ಲಾವಾರು ಆ ಕೃಷಿ ಕಂಪನಿಗಳ ಜೊತೆ ಟೈಅಪ್ ಮಾಡ್ಕೊಂಡು ರೈತರು ಸ್ಕೀಮ್ಸ್ ತಗೋಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮತ್ತೆ ಆ ಕ್ರೆಡಿಟ್ ಕಾರ್ಡ್ ಅನ್ನು ಕೂಡ ಕೊಡ್ತಾರಂತೆ. ಇನ್ನು ಕ್ರೆಡಿಟ್ ಕಾರ್ಡ್ ಯಾರು ಸಿಗುತ್ತೆ ಗೊತ್ತಲ್ಲ ನಿಮ್ಗೆ? ಬ್ಯಾಂಕ್ನವರು ಈಗಾಗ್ಲೇ ಮೈಕ್ರೋ ಫೈನಾನ್ಸ್ಗಳು ಹೆಂಗ್ ಜನ ರುಬ್ಬುತ್ತಾರೆ ಅಂತ ಗೊತ್ತು ನಿಮ್ಗೆ. ರುಬ್ಬಿ ಮನೆ ಮೇಲೆ ಬೋರ್ಡ್ ಬರ್ದಾಕಿ ಮನೆಯಿಂದ ಓಡಿಸಿ ಸಂಸಾರ ಹಾಳಾಗಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇನ್ನು ಕ್ರೆಡಿಟ್ ಕಾರ್ಡ್ ತಗೊಂಡ್ಬಿಟ್ರೆ ಪಾಪ ಜನ ಗೊತ್ತಿರಲ್ಲ ಏನೇನ್ ಕ್ರೆಡಿಟ್ ಕಾರ್ಡು ಏನೇನು ಅಂತ ಹೇಳಿ, ಇನ್ನೆಷ್ಟು ಜನ ಆತ್ಮಹತ್ಯೆ ಆಯ್ತಾರ. ಇನ್ನು ಎಂ ಎಸ್ ಎಂ ಇ ಕ್ಷೇತ್ರಕ್ಕೆ ಹತ್ತು ಲಕ್ಷ ಕ್ರೆಡಿಟ್ ಕಾರ್ಡ್ ಕೊಡ್ತೀವಿ ಅಂತ ಹೇಳಿದಾರೆ, ಅದು ಎಷ್ಟು ತಲುಪುತ್ತೆ ಗೊತ್ತಿಲ್ಲ. ಇನ್ನು ಎಸ್ ಸಿ ಎಸ್ ಟಿ ಐದು ಲಕ್ಷ ಮಹಿಳೆಯರಿಗೆ ಎರಡು ಕೋಟಿ ರೂಪಾಯಿವರೆಗೂ ನೆರವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಸ್ ಸಿ ಎಸ್ ಟಿಲಿ ಮಹಿಳೆಯರು ಉದ್ಯಮಿ ಉದ್ಯಮಿ ಆಗಂತವ್ರಿಗೆ ಎರಡು ಕೋಟಿ ರೂಪಾಯಿ ಯಾರಿಗ್ ಸಿಗುತ್ತೆ? ಯಾರಿಗ್ ಸಿಗಲ್ಲ. ಇಪ್ಪತ್ತೆರಡು ಲಕ್ಷ ಒಂದು ಎಂ ಎಸ್ ಎಂ ಇ ಅವ್ರಿಗೆ ನಲವತ್ತೆಂಟು ಪರ್ಸೆಂಟ್ ವರೆಗೂ ಮಾಡಿದ್ದಾರೆ. ಇನ್ನು ಬ್ರಾಡ್ ಬ್ಯಾಂಡ್ ಈಗಾಗಲೇ ಹೇಳಿದೀನಿ. ಇನ್ನು ನೀವು ಎಲ್ಲಾ ಕಡೆ ನೋಡಿ, ಅವ್ರು ಇಡೀ ನಿರ್ಮಲಾ ಸೀತಾರಾಮನ್ ಭಾಷಣವನ್ನ ಗಮನಿಸಿದ್ರೆ ಎಲ್ಲಾದ್ರಲ್ಲೂ ಅವರು P P P P P P ಅಂತ ಹೇಳ್ತಿದ್ರು. ನಿಮ್ಗೆ ಗೊತ್ತಾ P P P P P ಅಂದ್ರೆ private partnership, public private partnership. ಈ ಸರ್ಕಾರ ನಿರ್ಮಲಾ ಸೀತಾರಾಮನ್ ಬಜೆಟ್ ನ ಮಂಡನೆಯ ಸರ್ಕಾರ ಏನಪ್ಪಾ ಅಂತಂದ್ರೆ ನಿಮ್ಗೆ ಎಲ್ಲವನ್ನು ಪ್ರೈವೇಟ್ ಪಾರ್ಟ್ನರ್ಶಿಪ್, ಎಲ್ಲವನ್ನು ಪ್ರೈವೇಟ್ ಪಾರ್ಟ್ನರ್ಶಿಪ್, ಸರ್ಕಾರದ ಏನೂ ಇಲ್ಲ. ಸರ್ಕಾರದ ಒಂದೇ ಆತ್ಮನಿರ್ಭರ್ ಆತ್ಮನಿರ್ಭರ್ ಅಂತ ಹೇಳಿ ಹೇಳ್ತಾ ನೀವು ತೆರಿಗೆ ವಸೂಲಿ ಮಾಡ್ತಾ ರಸ್ತೆಗಳನ್ನ ಮಾಡೋದು, ರಸ್ತೆ ಗುಂಡಿ ಬೀಳೋದು, ಸೇತುವೆ ಮಾಡೋದು, ಸೇತುವೆ ಬಿದ್ದೋಗೋದು, ಇಷ್ಟೇ ಕೆಲಸ. ಇನ್ನು ಆ ಗ್ರಾಮೀಣ ಕ್ರೆಡಿಟ್ ಕಾರ್ಡ್ ನಾನಾಗ್ಲೇ ಹೇಳ್ದೆ, ಗ್ರಾಮೀಣ ಮಹಿಳಾ ಮಹಿಳಾ ಸಂಘಗಳಿಗೆ ಕ್ರೆಡಿಟ್ ಕಾರ್ಡ್ ಕೊಡ್ತಾರಂತೆ. ಇನ್ನೆಷ್ಟು ಜನ ಆತ್ಮಹತ್ಯೆ ಮಾಡ್ಕೋತಾರ. ಹತ್ತು ಸಾವಿರ ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್, ಒಂದೂವರೆ ಲಕ್ಷ ಕೋಟಿ ಇನ್ಫ್ರಾಸ್ಟ್ರಕ್ಚರ್ ಲೋನ್. ನೋಡಿ, ಇದು ಬಹಳ ನಾನು ಹೇಳ್ಬೇಕಾಗಿದ್ದು, ಯಾವ ಮೀಡಿಯಾ ಹೇಳಿಲ್ಲ ಇದನ್ನ, ನಮ್ ಚಾನಲ್ ಮಾತ್ರ ಹೇಳಕ್ ಸಾಧ್ಯ ಇದನ್ನ. ನಮ್ಮಿಂದ ನಮ್ ಸರ್ಕಾರದಿಂದ ಉದಾಹರಣೆಗೆ ಕರ್ನಾಟಕ ಸರ್ಕಾರ ನಾಲ್ಕು ಲಕ್ಷ ಕೋಟಿ ರೂಪಾಯಿ ತಗೋತಾರೆ ತೆರಿಗೆ. ನಮಗ್ ಕೊಡೋದೆಷ್ಟೋ ಆರ್ ಸಾವಿರ. ನಾಲ್ಕು ಲಕ್ಷ ರೂಪಾಯಿ ತಗೊಂಡು ಆರ್ ಸಾವಿರ ರೂಪಾಯಿ ಕೈ ಕೊಡ್ತಾರೆ. ಮತ್ತೆ ಇನ್ನೊಂದು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಒಂದೂವರೆ ಲಕ್ಷ ಕೋಟಿ ರೂಪಾಯಿನ ನಾವು ಕ್ರೆಡಿಟ್ ಕೊಡ್ತೀವಿ, ಕ್ರೆಡಿಟ್ ಕೊಡ್ತೀವಿ, ಇಂಟ್ರೆಸ್ಟ್ ಫ್ರೀ ಕ್ರೆಡಿಟ್ ಕೊಡ್ತೀವಿ. ಮತ್ತು ಅದು ಹೇಗಿರ್ಬೇಕು ಅಂದ್ರೆ, ನೀವು ಕಟ್ಟಿದ್ರೆ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್, ನೀವು ವಾಪಸ್ ಕಟ್ರೆ ಮತ್ತೆ ನಿಮ್ಗೆ ನೆಕ್ಸ್ಟ್ ಇಯರ್ ನಿಮ್ಗೆ ಇದು ಲೋನು, ನೀವು ಕಟ್ಲಿಲ್ವಾ ನಿಮ್ಗೆ ಲೋನ್ ಇಲ್ಲ ಅಂದ್ರೆ ಅದು ಮುಗಿದೋಯ್ತು, ಅದು ಮುಗಿದೋಯ್ತು. ಸೊ ಒಕ್ಕೂಟ ವ್ಯವಸ್ಥೆಯನ್ನು ಒಡೆದಾಕಿ ಆ ಒಕ್ಕೂಟ ವ್ಯವಸ್ಥೆ ರಾಜ್ಯಗಳನ್ನ ತಮ್ಮ ಗುಲಾಮರನ್ನಾಗಿ ಮಾಡ್ಕೊಂಡು, ರಾಜ್ಯಗಳನ್ನಷ್ಟೇ ಅಲ್ಲ ಜನರನ್ನ ಈಗಾಗ್ಲೇ ಹೇಳಿರಲ್ಲ ಅವ್ರೀಗ ಪೂರ್, ಫಾರ್ಮರ್, ಯೂತ್, ವುಮೆನ್ ಇಷ್ಟು ಜನನ ಮೈ ಗುಲಾಮರು ಮಾಡ್ಕೊಳ್ಳೋ ಬಜೆಟ್ ಇದು. ಸದ್ಯಕ್ಕೆ ನನಗೆ ನನ್ನ ಮುಂದೆ ಇರ್ತಕ್ಕಂಥ ಬಜೆಟ್ ಹೈಲೈಟ್ಸ್ ಅಲ್ಲಿ ಇಷ್ಟೇ ನಾವು ಕಾಣಿಸ್ತಾ ಇರೋದು. ಇನ್ನು ಇದರಲ್ಲಿ ಆಶಾದಾಯಕವಾಗಿ ಏನು ಕಾಣಿಸ್ತಾ ಇಲ್ಲ. ಏನ್ ಕಾಣಿಸುತ್ತೆ ಅಂತ ಹೇಳಿ ಇನ್ನೂ ಅಧ್ಯಯನ ಮಾಡಿ ಮುಂದೆ ನಿಮ್ಗೆ ಹೇಳ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರಿ, ಮುಕ್ತ ಪತ್ರಿಕೋದ್ಯಮನ ಬೆಂಬಲಿಸಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.